Hi everyone, welcome to Siri Sihi Vibes YouTube channel. October ಅಂದರೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು, because ಅಕ್ಟೋಬರಲ್ಲೇ ನನ್ನ ಬರ್ಡೇ, ಹಾಗೆ ಸಿರಿ ಬರ್ಡೇ ಆ್ಯಂಡ್ ಸಿಹಿ ಬರ್ಡೇ, ಹಾಗೆ ದಸರಾ, ದೀಪಾವಳಿ ಆ್ಯಂಡ್ ನಮ್ಮ ಏರಿಯಾದಲ್ಲಿರುವಂತಹ ಮಾರಮ್ಮ ದೇವಿಯ ಜಾತ್ರೆ ಕೂಡ. ಹಾಗಾಗಿ ತುಂಬಾ ಸ್ಪೆಷಲ್ ನಮಗೆ ಅಕ್ಟೋಬರು. ಸೊ ಹಾಗಾಗಿ ಶಾಪಿಂಗ್ ಅಂತೂ ಖಂಡಿತ ಮಾಡೋದಿದ್ದೇ ಇರುತ್ತೆ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾವು ಏನೆಲ್ಲ ಶಾಪಿಂಗ್ ಮಾಡ್ತೀವಿ ಆ್ಯಂಡ್ ಏನೆಲ್ಲ ಶಾಪ್ ಮಾಡಿದೆ, ಏನೆಲ್ಲ ಥಿಂಗ್ಸ್ ತೊಗೊಂಡೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಚಿಕ್ಕಪೇಟೆನಲ್ಲಿ ಮಕ್ಕಳ ಬಟ್ಟೆಗೆ ತುಂಬ ಕಲೆಕ್ಷನ್ಸ್ ಜಾಸ್ತಿ. ಹಾಗಾಗಿ ಚಿಕ್ಕಪೇಟೆಗೆ ಹೋಗೋಣ ಅಂತೇಳಿ ಚಿಕ್ಕಪೇಟೆಗೆ ಹೋಗಿದ್ವಿ ಶಾಪಿಂಗ್ ಮಾಡೋದಕ್ಕೆ. ಸೊ ತುಂಬಾ variety types of frocks, clothes ತುಂಬಾ ನೋಡಿದ್ವಿ. ಎಷ್ಟು ನೋಡಿದ್ರು ಕೂಡ ಇದು ಒಂದಕ್ಕಿಂತ ಇನ್ನೊಂದು ಚೆನ್ನಾಗೆ, ಒಂದಕ್ಕಿಂತ ಇನ್ನೊಂದು ಚೆನ್ನಾಗೆ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಇನ್ನೊಂದೇನೆಂದರೆ, ನಾವು ಇಬ್ಬರು ಮಕ್ಳಿಗೂ ಕೂಡ ಸೇಮ್ ಬಟ್ಟೆ ಹಾಕಿಸ್ಬೇಕಂತ ಇದ್ದಿದ್ದಲ್ವ. ಕೆಲವೊಂದು ಒಂದು ಬಟ್ಟೆ ಇಷ್ಟ ಆದರೆ ಇನ್ನೊಂದು ಬಟ್ಟೆಗೆ ಅದ್ರದ್ದು ಸೈಜ್ ಸಿಗ್ತಾ ಇರಲಿಲ್ಲ, ಈ ಥರ ಆಗ್ತಾಯಿತ್ತು. ಆ್ಯಂಡು ಮಕ್ಳನ್ನ ಕರ್ಕೊಂಡು ಶಾಪಿಂಗ್ ಹೋಗೋದ್ರಂತೂ ತುಂಬಾ ಕಷ್ಟ ಅಂತ ಹೇಳ್ಬೋದು. ಇವರಿಬ್ಬರಂತೂ ಬಟ್ಟೆ ಶಾಪಲ್ಲೇ ಅಂತೂ ಇರೋ ಬರೋ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಬಾಕ್ಸ್ ಎಲ್ಲ ತೆಗೆದು ಸಖತ್ತು ತೀಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಮಗೂ ಕೂಡ ಶಾಪಿಂಗ್ ಮಾಡೋದಷ್ಟರಲ್ಲಿ ಸಾಕಾಗೋಯಿತು. ಹಾಗಾಗಿ ನಾನು shopping vlog ಮಾಡಬೇಕು ಅಂತ ಇದ್ದಿದ್ದು, ಬಟ್ಟು ತುಂಬ ವೀಡಿಯೋಸು ಫೋಟೋಸು ತೊಗೊಳೋದಕ್ಕಾಗಲಿಲ್ಲ. ತುಂಬಾ ವೀಡಿಯೋ ಕ್ಲಿಪ್ಸ್ಗಳನ್ನ ನಾನು ಮಿಸ್ ಮಾಡಿದೆ, ತೊಗೊಳಕ್ಕಾಗಲಿಲ್ಲ. Because ಅವರಿಬ್ಬರನ್ನ ನೋಡ್ಕೊಳ್ಳೋದ್ರಲ್ಲೇ ಎಂಗೇಜ್ ಆಗೋಗ್ಬಿಟ್ವಿ. ಹಾಗಾಗಿ ಚಿಕ್ಕಪೇಟೆ ಶಾಪಿಂಗ್ ಅಂತೂ ಮೊದಲು ಥರ ಇಲ್ಲ, ಈಗ ತುಂಬ ಬದಲಾಗ್ಬಿಟ್ಟಿದೆ. Because competition ಜಾಸ್ತಿ ಆದಾಗೂ ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಜಾಸ್ತಿ ಆಗುತ್ತಲ್ವ, ಆ ಥರ. ಎಲ್ಲೂ ಕೂಡ ಫೋಟೋಸ್ ಹಾಗೆ ವೀಡಿಯೋಸ್ ಅಲೋ ಇರಲಿಲ್ಲ. Because ಇಲ್ಲಿ ಒಂದು ಬಟ್ಟೆ ನಮ್ಗೆ ಯಾವುದಾದ್ರೂ ಒಂದು ಫ್ರಾಕ್ ಇಷ್ಟ ಆಯಿತು ಅಂತಂದರೆ ಅದ್ರದ್ದು ಫೋಟೋ ತೊಗೊಂಡು ಮತ್ತೊಂದು ಶಾಪಲ್ಲಿ ತಗೊಳ್ತಾರೆ ಅನ್ನೋ ಒಂದು ಕಾರಣಕ್ಕೆ ಎಲ್ಲೂ ಕೂಡ ಫೋಟೋಸು ಹಾಗೆ ವೀಡಿಯೋಸು ಅಲೋ ಇಲ್ಲ. ಬೋರ್ಡ್ ಕೂಡ ಹಾಕಿದ್ದಾರೆ ಆ್ಯಂಡ್ ಫಿಕ್ಸ್ಡ್ ರೇಟ್ ಅಂತ ಕೂಡ ಬೋರ್ಡ್ ಹಾಕಿರ್ತಾರೆ. ಸೊ ಎಲ್ಲೂ ಕೂಡ ಬಾರ್ಗೈನ್ ಕೂಡ ಮಾಡೋಂಗಿಲ್ಲ. ಆ್ಯಂಡ್ ನಾವು ಕೂಡ ಸಿರಿಗೆ ಮತ್ತು ಪಾಪುಗೆ ಇಬ್ರಿಗೂ ಕೂಡ ಬಟ್ಟೆ ಹುಡ್ಕೋದ್ರಲ್ಲೇ ಸಾಕಾಗೋಯ್ತು. ಒಂದು ಏಯ್ಟ್ ಟು ಟೆನ್ ಶಾಪ್ಸ್ ಹುಡುಕಿದ್ದಾಯಿತು.
First of all ನಾವು ಶಾಪಿಂಗ್ ಅಂತ ಹೋದಾಗ ತುಂಬಾ ಲಾಗ್ ಮಾಡಬೇಕನ್ನೋ ಐಡಿಯಾ ಇತ್ತು. ಖಂಡಿತ ಮಕ್ಳನ್ನ ಕರ್ಕೊಂಡು ಹೋದಾಗಂತೂ ಅದು ಪಾಸಿಬಲ್ ಅಲ್ಲ, ಯಾಕಂದರೆ ಮಕ್ಕಳು ನೋಡ್ಕೊಳ್ಳೋದ್ರಲ್ಲೇ ಫುಲ್ ಇನ್ವಾಲ್ವ್ ಆಗಿಬಿಡ್ತೀವಿ. ಸೊ shopping vlog ಎಲ್ಲ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಏನೆಲ್ಲ ಶಾಪ್ ಮಾಡ್ಕೊಂಡು ಬಂದ್ವಿ ಅಂತೇಳಿ ತೋರಿಸ್ಕೊಡ್ತೀನಿ. ಆ್ಯಂಡ್ ಮೊದಲನೇದಾಗಿ ಫಸ್ಟು ಮಕ್ಳಿಗೆ ಬಟ್ಟೆ ಇಂಪಾರ್ಟೆಂಟು, ಹಾಗಾಗಿ ಇದು ಮಕ್ಳಿಗೆ ಬಟ್ಟೆ ತೊಗೊಂಡ್ವಿ. ಇದು ಸಿರಿಗೆ ಸಿಹಿಗೆ ಇಬ್ರಿಗೂ ಕೂಡ ಇದು ನಾಮಕರಣಕ್ಕೆ ತಗೊಂಡಂಥ ಬಟ್ಟೆ. ಮೇಲ್ಗಡೆ ಟಾಪ್ ಹೀಗೆ ಬರುತ್ತೆ ಆ್ಯಂಡ್ ಲೆಹೆಂಗಾ ಥರ ಇದೆ. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಕ್ಲಾತ್ ಇದೆ, ತುಂಬ ಚೆನ್ನಾಗಿದೆ. ಬಟ್ ಚಿಕ್ಕಪೇಟೆ ವೆರಿ ಕಾಸ್ಟ್ಲಿ ಆಗಿಬಿಟ್ಟಿದೆ. ಚಿಕ್ಕಪೇಟೆ ಅಂದರೆ ವೆರಿ ಕಾಸ್ಟ್ಲಿ ಆಗೋಗ್ಬಿಟ್ಟಿದೆ. ಆ್ಯಂಡ್ ಒಂದು ದುಪ್ಪಟ್ಟ ಬೇರೆ ಕೊಟ್ಟಿರ್ತಾರೆ. ಸೇಮ್ ಎರಡೂ ಕ್ಲಾತ್ ಕೂಡ ಸೇಮ್, ಬಟ್ ಸೈಜ್ ಮಾತ್ರ ಡಿಫ್ರೆನ್ಸ್ ಅಷ್ಟೆ. ಎರಡಕ್ಕೂ ಕೂಡ same size, same colour, same ಎಲ್ಲನೂ ಕೂಡ, ಬಟ್ ಸೈಜ್ ಮಾತ್ರ ಡಿಫ್ರೆಂಟ್ ಬರುತ್ತೆ. ಇದು ಪಾಪುದು ಆ್ಯಂಡ್ ಅದು ಸಿರಿದು, ಸಿರಿದು ಆ್ಯಂಡ್ ಸಿಹಿದು ಇಬ್ರಿಗೂ ಕೂಡ. ಇದಕ್ಕೂ ಕೂಡ ಸೇಮ್ ದುಪ್ಪಟ್ಟ ಆ್ಯಂಡ್ ಲೆಹಂಗಾ ಆ್ಯಂಡ್ ಒಂದು ಟಾಪ್ ಇಷ್ಟಿರುತ್ತೆ. ಸೊ ಇದೆರಡು ಬಟ್ಟೆ ಇದು ನಾಮಕರಣಕ್ಕೆ ಅಂತ ತೊಗೊಂಡಿರೋದು. ಆ್ಯಂಡ್ ನೆಕ್ಸ್ಟು ನಾಮಕರಣ ಆದಮೇಲೆ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಸಾಫ್ಟ್ ಕ್ಲಾತ್ ಬೇಕು ಅಂತ ಇರುತ್ತಲ್ವ, ಸೊ ಹಾಗಾಗಿ ಈ ಒಂದು ಫ್ರಾಕು ಇದು ಸಿರಿಗೆ ತೊಗೊಂಡಿರೋ ಅಂಥದ್ದು. ತುಂಬಾ ಕಾಸ್ಟ್ಲಿ ಇದೆ, ಮಕ್ಳ ಬಟ್ಟೆ ಅಂತೂ ಮಾತಾಡೋಂಗೆ ಇಲ್ಲ. ಇದು exact thousand rupees, thousand six ninety five rupees ಇದು. ಆ್ಯಂಡ್ ಅದೆರಡು ಆ್ಯಂಡ್ ಇದು ಸಿಹಿದು ಫಂಕ್ಷನ್ ಎಲ್ಲ ಆದಮೇಲೆ ಹಾಕೋದಕ್ಕೆ ಅಂತ ಇದು ಕೂಡ ಸೇಮ್ thousand ninety five, thousand ninety five. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಕ್ಲಾತ್. ಆ್ಯಂಡ್ ಯೂಶ್ವಲಾಗಿ ಮಕ್ಕಳು ಹಾಕೋದೇ ಆ ಥರ ಸಾಫ್ಟ್ ಆಗಿರೋ ಬಟ್ಟೆ ಅಂತ ಅಂದರೆ ಮಕ್ಕಳಿಗೆ ಮಾತಾಡೋಂಗೆ ಇಲ್ಲ.
ಆ್ಯಂಡ್ ಎರಡು ಟಾಪ್ಸ್ ಎರಡು ಬಟ್ಟೆ. ಆ್ಯಂಡ್ ಫಂಕ್ಷನ್ ಆ್ಯಂಡ್ ಕೆಲವೊಂದು ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ವಿ ಗೆಸ್ಟ್ಗಳಿಗೆ ಕೊಡೋದಕ್ಕೆ ಅಂತ ಹೇಳಿ. ಸೊ ಸೆಮಿ ಕ್ರೇಪ್ ಸ್ಯಾರೀಸು ತೊಗೊಂಡ್ವಿ. But online shopping is best ಅಂತ ಅನಿಸುತ್ತೆ ನನಗೆ ಅಲ್ಲಿ ನೋಡಿದಾಗೆ. ಆನ್ಲೈನ್ ಶಾಪಿಂಗಲ್ಲಿ ತುಂಬಾ ಕಮ್ಮಿ ಅನ್ನಿಸ್ತು ನನಗೆ ಪ್ರೈಸು. ಬಟ್ ಅಲ್ಲಿ ಮಿನಿಮಮ್ ತೌಸಂಡ್ ಇಲ್ಲದೆ ಯಾವ ಸ್ಯಾರೀಸು ಸಿಗಲ್ಲ. ಸೊ ಹಾಗಾಗಿ ಸ್ವಲ್ಪ ಕಾಸ್ಟ್ಲಿನೇ ಅಂತ ಅನ್ನಿಸ್ತು. ಬಟ್ ನಾವಿವಾಗ ನಮ್ಮ ಒಂದು ಅರ್ಜೆಂಟಾಗಿ ಹೋದಾಗ ಫಂಕ್ಷನ್ಸ್ಗಳಿಗೆ, ಸೊ ನಾವೇನು ಮಾಡೋದಕ್ಕಾಗಲ್ಲ, ಸೊ ತಗೊಳ್ಳೇಬೇಕಾಗತ್ತಲ್ವ, ಹಾಗಾಗಿ ಪರ್ಚೇಸ್ ಮಾಡಿದ್ದಾಯಿತು. ಈ ಸ್ಯಾರಿ ನಮ್ಮ ಅಮ್ಮನಿಗೆ ಹಾಗೆ ನಮ್ಮ ಅತ್ತೆಗೆ ತೊಗೊಂಡಂತಹ ಸ್ಯಾರಿ. ಇಬ್ಬರಿಗೂ ಕೂಡ ಸೇಮ್ ಸ್ಯಾರಿನೇ ತೊಗೊಂಡಿದ್ದು, ಬಟ್ ಕಲರ್ ಮಾತ್ರ ಬೇರೆ ಬೇರೆ ಇದೆ. ಇವ್ರಿಗೆ ಗ್ರೀನ್ ಮತ್ತು ಯೆಲ್ಲೋ ಕಾಂಬಿನೇಷನ್ ಆ್ಯಂಡ್ ನಮ್ಮ ಅತ್ತೆಗೆ ಪಿಂಕ್ ಮತ್ತು ಬಾದಾಮ್ ಕಲರ್ ತೊಗೊಂಡಿದ್ದು. ಈ ಸ್ಯಾರಿ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಸಾಫ್ಟ್ ಇದೆ ಆ್ಯಂಡ್ ಸಿಲ್ಕ್ ಥರ ಬರುತ್ತೆ, ಅಂದರೆ ಒಂಥರ ಶೈನಿಂಗ್ ತುಂಬಾ ಬರುತ್ತೆ. ಸೊ ಚೆನ್ನಾಗಿ ಅನಿಸುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗೆ ಪಿಕಾಕ್ ಕಾಂಬಿನೇಷನ್ ಇದೆ. ಸೊ ಈ ಒಂದು ಸ್ಯಾರಿ ನನಗೆ ತುಂಬಾ ಇಷ್ಟ ಆಯಿತು. ಈ ಸಿಹಿಯ ಬರ್ಡೇ ಡ್ರೆಸ್ ಇದು ತುಂಬಾನೇ ಇಷ್ಟಪಟ್ಟು ತಗೊಂಡಂತಹ ಡ್ರೆಸ್ ಅಂತ ಹೇಳಿ ಹೇಳ್ಬೋದು. ತೋರಿಸ್ತೀನಿ ಹೇಗಿದೆ ಅಂತ. ಇದರ ಕಾಸ್ಟ್ ಫ್ರಾಕು ಬರ್ಡೇಗೆ ಕೇಕ್ ಕಟಿಂಗ್ ಟೈಮಲ್ಲಿ ಹಾಕೋದಕ್ಕೆ ಅಂತೇಳಿ ತೊಗೊಂಡಿರೋಂಥ ಫ್ರಾಕು ತುಂಬಾ ಹೆವಿ ಬರುತ್ತೆ. ಮೀನ್ಸ್ ಹಾಕೊಂಡ್ರೆ ಪ್ರಿನ್ಸಸ್ ಥರ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ತುಂಬಾ ಇಷ್ಟ ಆಯಿತು, ಹಾಗಾಗಿ ಇದನ್ನು ತೊಗೊಂಡ್ವಿ. ಆ್ಯಂಡ್ ಇದರ price four thousand five hundred and ninety rupees ಇದೆ. ಒನ್ ರುಪಿ ಕೂಡ ಕಮ್ಮಿ ಮಾಡಲ್ಲ, ಫಿಕ್ಸ್ಡ್ ರೇಟ್ ಅಂತ ಬೋರ್ಡ್ ಕೂಡ ಹಾಕಿರ್ತಾರೆ. ಸೊ ಹಾಗಾಗಿ ಯಾರೇ ಹೋಗಲಿ, ಯಾವುದೇ ಕಾರಣಕ್ಕೂ ಪ್ರೈಸ್ ಮಾತ್ರ ಕಮ್ಮಿ ಇರೋದಿಲ್ಲ. ಬಟ್ ಹೆವಿ ಇದೆ ಫ್ರಾಕು, ಹೆವಿ ಲೇಯರ್ಸ್ ಕೂಡ ಕೊಟ್ಟಿರ್ತಾರೆ, ತುಂಬಾ ಲೇಯರ್ಸ್ ಇದೆ ಫ್ರಾಕ್ಗೆ, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಹಾಗಾಗಿ ಈ ಒಂದು ಫ್ರಾಕ್ನ ತಗೊಂಡ್ವಿ. ಬಟ್ ಸಿರಿಗೆ ಸಿಕ್ತು ಸೈಜು, ಬಟ್ ಸಿಹಿಗೆ ಸಿಕ್ಕಿರಲಿಲ್ಲ. ಆ್ಯಂಡ್ ಇದು ಬಾಂಬೆಯಿಂದ ತರಿಸ್ಬೇಕು, ಆರ್ಡರ್ ತೊಗೊಳ್ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಆರ್ಡರ್ ಕೊಟ್ಬಿಟ್ಟು ಬಂದಿದ್ವಿ. ಆ್ಯಂಡ್ ಸಿಹಿಗೂ ಕೂಡ ಸೇಮ್ ಸಿಹಿಗೂ ಕೂಡ ಸೇಮ್ ಫ್ರಾಕು ಪರ್ಚೇಸ್ ಮಾಡಿದ್ದು. ಇಬ್ರು ಬಟ್ಟೆ ಇಡೋದಕ್ಕೆ ಇಷ್ಟು ಜಾಗ ಬೇಕು, ಅಷ್ಟು ಹೆವಿ ಇದೆ ಈ ಒಂದು ಫ್ರಾಕು. ಸೊ ಇದರ price four thousand five hundred and five rupees. ಒಂದು ಹಂಡ್ರೆಡ್ ರುಪೀಸ್ ಹೆಚ್ಚು ಕಮ್ಮಿ ಡಿಫ್ರೆನ್ಸ್ ಇದೆ ಅಷ್ಟೇ, ಅಷ್ಟು ಬಿಟ್ಟರೆ ಏನೂ ಡಿಫ್ರೆನ್ಸ್ ಇಲ್ಲ. ಸೊ ಇದೆರಡೂ ಫ್ರಾಕು ಕೂಡ ಆ್ಯಂಡ್ Siri Sihi ಇಬ್ಬರ ಬರ್ಡೇ ಫ್ರಾಕ್, ಬರ್ಡೇ ಬಟ್ಟೆ ಇದು. So four and half thousand four and half thousand ಇದು. ಬಟ್ ಹೆವಿ ಇದೆ. ಸೊ ಮಕ್ಳು ಹಾಕೊಳ್ತಾರೋ ಏನೋ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರನೇ ಇನ್ನೂ ಒಂದು ಬಟ್ಟೆ ಪರ್ಚೇಸ್ ಮಾಡಿದ್ವಿ. ಬಟ್ ಅಟ್ಲೀಸ್ಟ್ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತು ಬರ್ಡೇ ಕೇಕ್ ಕಟ್ ಮಾಡೋವರೆಗೂ ಆದರೂ ಈ ಒಂದು ಫ್ರಾಕ್ನ ಹಾಕಬೇಕು ಅಂತ ಸೊ ಇದನ್ನು ತೊಗೊಂಡಿದ್ದೀವಿ. ನೋಡೋಣ ಎಷ್ಟೊತ್ತು ಹಾಕೊಳ್ತಾರೆ ಏನು ಅಂತ. Because ತಂದೆ ತಾಯಿಗಳಿಗೆ ಆಸೆ ಇರುತ್ತಲ್ವ, ಸೊ ಈ ಥರ ಒಂದು ಬಟ್ಟೆ ಹಾಕಿಸ್ಬೇಕು ಮಕ್ಕಳಿಗೆ ಅಂತ. ಸೊ ಆ ಥರ ನಮಗೂ ಕೂಡ ಆಸೆ ಇತ್ತು, ಹಾಗಾಗಿ ತೊಗೊಂಡಿದ್ದೀವಿ. ಸೊ ನೋಡೋಣ ಎಷ್ಟೊತ್ತು ವೇರ್ ಮಾಡ್ತಾರೆ ಏನು ಅಂತ. ಬಂದಂಥ ಗೆಸ್ಟ್ಗಳಿಗೆ ನಾವು ರಿಟರ್ನ್ ಗಿಫ್ಟ್ ಕೊಡಲೇಬೇಕಲ್ವ, ಸೊ ಹಾಗಾಗಿ ರಿಟರ್ನ್ ಗಿಫ್ಟ್ಗಳನ್ನ ಪರ್ಚೇಸ್ ಅಲ್ಲೇ ಮಾಡಿದ್ವಿ ಚಿಕ್ಕಪೇಟೆನಲ್ಲಿ. ಸೊ ರಿಟರ್ನ್ ಗಿಫ್ಟ್ ಕೂಡ ತೊಗೊಂಡು ಬಂದ್ವಿ, because ಇಲ್ಲೆಲ್ಲ ಮತ್ತೆ ಅದಕ್ಕೆ ಅಂತ ಹೋಗೋಕ್ಕಾಗಲ್ಲ. ಸೊ ಅದನ್ನು ಕೂಡ ರಿಟರ್ನ್ ಗಿಫ್ಟ್ ಕೂಡ ಅಲ್ಲೇ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಒಂದು ಪೀಸ್ ತೋರಿಸ್ಬಿಡ್ತೀನಿ. ಸೊ ಈ ಥರ ಬರುತ್ತೆ. ಇವಾಗೆಲ್ಲ ಈ ಥರದ್ದೇ ಅಲ್ವಾ, ಒಂಥರ ಈ ಫಂಕ್ಷನ್ಸ್ಗಳಲ್ಲೆಲ್ಲ ಇಟ್ಟರು ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಇದು ರಿಟರ್ನ್ ಗಿಫ್ಟು ಬಂದಂಥ ಗೆಸ್ಟ್ಗಳಿಗೆ ಕೊಡೋದಕ್ಕೆ ಅಂತ ಹೇಳಿ ಕೆಲವೊಂದು ರಿಟರ್ನ್ ಗಿಫ್ಟ್ಗಳನ್ನು ಪರ್ಚೇಸ್ ಮಾಡಿದ್ದೀವಿ. ಆಲ್ಮೋಸ್ಟ್ ಇದು ಇದ್ರ ಫುಲ್ ಇರೋದೆಲ್ಲ ರಿಟರ್ನ್ ಗಿಫ್ಟೇ ಇದೆ. ಆ್ಯಂಡ್ ರಿಟರ್ನ್ ಗಿಫ್ಟನ್ನ ಹಾಕೋದಕ್ಕೋಸ್ಕರ ಕ್ಯಾರಿ ಬ್ಯಾಗ್ ಬೇಕಲ್ವಾ, ಸೊ ಹಾಗಾಗಿ ಕ್ಯಾರಿ ಬ್ಯಾಗ್ ಕೂಡ ಅಲ್ಲೇ ಪರ್ಚೇಸ್ ಮಾಡಿದ್ವಿ. ಕ್ಯಾರಿ ಬ್ಯಾಗ್ ಅಂತೂ ತುಂಬಾ ಕಾಸ್ಟ್ಲಿ, ಎರಡು ಬಂಡಲ್ ಏನೋ ತೊಗೊಂಡಿದ್ದು. ಸೊ ಎರಡು ಬಂಡಲಿಂದ ತ್ರೀ ಫಿಫ್ಟಿ ರುಪೀಸ್ ಆಗಿದ್ದಿದ್ದು. ಈ ಥರ ಕ್ಯಾರಿ ಬ್ಯಾಗ್ ಬರುತ್ತೆ. ಕ್ವಾಲಿಟಿ ಮೇಲೆ ಡಿಪೆಂಡ್ ಅಷ್ಟೇ, ಕ್ವಾಲಿಟಿ ಕೂಡ ಹಾಗೆ ಇದೆ, ಚೆನ್ನಾಗಿದೆ. ಸೊ ತ್ರೀ ಫಿಫ್ಟಿ ರುಪೀಸ್ ಈ ಒಂದು ಬಂಡಲ್, ಎರಡು ಬಂಡಲ್ ಇದೆ ಇದು ಆ್ಯಂಡ್ ಇದು. ಸೊ ಟೂ ಬಂಡಲಿಂದ three fifty rupees and return gift ಕೂಡ. ಸೊ ಹಾಗೆ ಈ ಸತಿ ನಾನು ಸ್ಯಾರಿ ತೊಗೊಳ್ಳೋದಾ ಲೆಹೆಂಗಾ ತೊಗೊಳ್ಳೋದಾ ಅಂತೇಳಿ ತುಂಬಾ ಕನ್ಫ್ಯೂಷನ್ ಆಗಿದ್ದೆ. ಹಾಗಾಗಿ ಫೈನಲ್ಲಾಗಿ ನಾನು ಲೆಹೆಂಗಾ ಚೂಸ್ ಮಾಡಿದೆ. ಸೊ ಅದು hand work and hand made ಇರುವಂತಹ ಲೆಹೆಂಗಾನ ಚೂಸ್ ಮಾಡಿದೆ. ಅದು ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಯಿತು, ಇದೇ ಚೆನ್ನಾಗಿದೆ ಅಂತ ಹೇಳಿದರು. ಹಾಗಾಗಿ ಈ ಒಂದು ಲೆಹೆಂಗಾನ ಚೂಸ್ ಮಾಡಿದ್ದೆ. ಇದು ಸೆಮಿ ಲೆಹೆಂಗಾ, ಎಲ್ಲ ಅವರೇ ಸ್ಟಿಚ್ ಮಾಡಿರ್ತಾರೆ. ಏನಂದರೆ ಇನ್ನು ಎಕ್ಸ್ಟ್ರಾ ಬ್ಲೌಸು ಆ್ಯಂಡ್ ಎಕ್ಸ್ಟ್ರಾ ಲೆಹೆಂಗಾನ ಫಿಟ್ಟಿಂಗ್ ಮಾಡಿಸ್ಕೊಳ್ಬೇಕಾಗತ್ತೆ. ಹ್ಯಾಂಡ್ ವರ್ಕ್ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿನೇ ಆಯಿತು ನಮಗೆ. ಲೆಹೆಂಗಾ ಆ್ಯಂಡ್ ಬ್ಲೌಸ್ ಪೀಸ್ ಕೂಡ ಬರುತ್ತೆ ಆ್ಯಂಡ್ ಸೆಮಿ ಸ್ಟಿಚ್ ಲೆಹೆಂಗಾ ಇರುತ್ತೆ ಆ್ಯಂಡ್ ದುಪ್ಪಟ್ಟ ಕೂಡ ಬರುತ್ತೆ. ಲೆಹೆಂಗಾ ತೊಗೊಳ್ಳೋರಿದ್ದರೆ ಸೊ ಇನ್ನೊಂದು ಆಪ್ಷನ್ ಮಾಡ್ಬೋದು, ಶ್ರೀರಾಮ್ಪುರದಲ್ಲಿ ಇದ್ರ ಪೀಸ್ ಕೂಡ ಸಿಗುತ್ತಂತೆ ಲೆಹೆಂಗಾ ಪೀಸು. ಸೊ ಅಲ್ಲಿ ಕೂಡ ಲೆಹೆಂಗಾ ಪೀಸ್ ತೊಗೊಂಡು ಬಂದು ಸೊ ಸ್ಟಿಚ್ ಕೊಟ್ಟರೆ ಅವ್ರು ಇನ್ನೂ ಈಸಿಯಾಗಿ ಹೊಲಿಬೋದು ಅಂತ ಹೇಳಿದ್ರು. ಸೊ ನಾನು ಸ್ಟಿಚ್ ಕೊಟ್ಟಾಗ ಅವ್ರು ಅದನ್ನೇ ಹೇಳಿದ್ರು, ನೀವು ಇವಾಗ ಏನು ಸೆಮಿ ಸ್ಟಿಚ್ ಕೊಟ್ಟಿದ್ದೀರಾ, ಸೊ ಇದು ಕೂಡ ಮತ್ತೆ ನಮಗೆ ಡಬಲ್ ವರ್ಕೇ ಆಗುತ್ತೆ, ಸೊ ನಾವು ಫಸ್ಟಿಂದ ಇದನ್ನು ಸ್ಟಿಚ್ ಮಾಡಬೇಕಾಗತ್ತೆ ಅಂತೇಳಿ. ಓವರಾಲ್ ಇದನ್ನು ಸ್ಟಿಚ್ ಮಾಡಿ ಕಂಪ್ಲೀಟ್ ಮಾಡಿ ಕೊಡೋದಕ್ಕೆ ಟೂ ತೌಸಂಡ್ ಇವರು ನಮಗೆ ಚಾರ್ಜ್ ಮಾಡಿದ್ದು. ಅದು ಬ್ಯೂಟಿಕಲ್ಲಿ ಕೊಟ್ಟಿದ್ದಲ್ವ, ಹಾಗಾಗಿ ಸ್ವಲ್ಪ ಕಾಸ್ಟ್ಲಿನೇ ಆಯಿತು. ಏನೂ ಇಲ್ಲ, ಜಸ್ಟ್ ವರ್ಕ್ ಇಲ್ಲ, ಏನಿಲ್ಲ, ಜಸ್ಟ್ ನಾರ್ಮಲ್ ಬ್ಲೌಸ್ ಆ್ಯಂಡ್ ಲೆಹೆಂಗಾನ ನಮ್ಮ ಮೆಜರ್ಮೆಂಟ್ಗೆ ತಕ್ಕಂಗೆ ಅವರು ಫಿಟ್ ಮಾಡಿ ಕೊಡ್ತಾರೆ.